ವಿಶ್ವವಿಖ್ಯಾತ ದಸರಾ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳಲು ಮೈಸೂರಿನ ಅರಣ್ಯ ಭವನಕ್ಕೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳು ಆಗಮಿಸಿವೆ. ಸಾರ್ವಜನಿಕರಿಗೆ ಆನೆಗಳನ್ನು ವೀಕ್ಷಿಸಲು ಅರಣ್ಯ ಇಲಾಖೆ ಅವಕಾಶ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆನೆಗಳ ವೀಕ್ಷಣೆಗೆ ಆಗಮಿಸಿದ್ದಾರೆ.
ಸೊ ಹಾಗಾಗಿ ತೋರ್ಸೋಣ ಅಂತ ಕರ್ಕೊಂಡ್ಬಂದಿದ್ದೀವಿ.
ದೂರದರ್ಶನದೊಂದಿಗೆ ಮೈಸೂರಿನ ಪುಷ್ಪಲತಾ, ಮಕ್ಕಳಿಗೆ ಆನೆಗಳನ್ನು ತೋರಿಸಲು ಬಂದಿರುವೆ, ಆನೆಗಳನ್ನು ನೋಡಿ ಮಕ್ಕಳು ಖುಷಿಪಟ್ಟರು ಎಂದರು.
ಖುಷಿ ಆಯಿತು. ನೆನ್ನೆ ಮೊನ್ನೆ ಎಲ್ಲ ಬಿಡ್ತಿರ್ಲಿಲ್ಲ, ಬಟ್ ಇವತ್ತು ಆ ಸಾಕಷ್ಟು ಸೌಕರ್ಯ ಇಷ್ಟು ಬಿಟ್ಟರೆ ಸಾಕು, ಅವ್ರಿಗೋಸ್ಕರನೇ ಬಂದಿರೋದು. ಸೊ ಅವರು ನೋಡ್ಬೇಕಂತ ಹೇಳಿನೇ ಬಂದಿರೋದು.
ಭರತೇಶ್, ಆನೆಗಳನ್ನು ನೋಡಲು ಅರಣ್ಯಕ್ಕೆ ಹೋದಾಗ ಇಷ್ಟೊಂದು ಆನೆಗಳು ನೋಡಲು ಸಿಗುತ್ತಿರಲಿಲ್ಲ. ಆನೆಗಳನ್ನು ಒಟ್ಟಿಗೆ ಹತ್ತಿರದಿಂದ ನೋಡಲು ಅವಕಾಶ ಮಾಡಿಕೊಟ್ಟ ಅರಣ್ಯ ಇಲಾಖೆಗೆ ಧನ್ಯವಾದಗಳು ಎಂದರು.
ಮಕ್ಕಳುಗಳನ್ನು ನಾವು ಕರ್ಕೊಂಡ್ಬಂದು ತೋರಿಸ್ಬೇಕು ಹತ್ರದಿಂದ. ಕಾಡಲ್ಲಿ ಒಟ್ಟಿಗೆ ಸಿಗೋದಿಲ್ಲ ಇಷ್ಟೊಂದು ಆನೆಗಳನ್ನ ನೋಡೋಕ್ಕೆ. ಮತ್ತು ಕಾಡು ಪ್ರಾಣಿಗಳು ಅವು ಚೆನ್ನಾಗಿ ನಿಂತ್ಕೊಳ್ಳೋದು ಪೂರ್ತಿ ನೋಡೋಕ್ಕಾಗೋದಿಲ್ಲ. ಇಲ್ಲಿ ಪೂರ್ತಿಯಾಗಿ ನೋಡ್ಬೋದು ಆನೆಗಳನ್ನ. ತುಂಬ ಖುಷಿ ಆಗ್ತದೆ.
ಬೆಂಗಳೂರಿನ ರಮ್ಯಾ, ಪ್ರತಿ ವರ್ಷ ಆನೆಗಳು ನೋಡಲು ಮೈಸೂರಿಗೆ ಬರುತ್ತೇನೆ. ಮಕ್ಕಳಿಗೆ ಮೊಬೈಲ್ ಮತ್ತು ಕಂಪ್ಯೂಟರ್ ಮೂಲಕ ಆನೆಗಳನ್ನು ತೋರಿಸುವ ಬದಲಾಗಿ ಪೋಷಕರು ಮಕ್ಕಳೊಂದಿಗೆ ಆನೆಗಳನ್ನು ನೋಡಲು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಎಂದರು.
ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಮಕ್ಳಿಗೆ ಆನೆ ತೋರ್ಸೋಣ ಅಂತ ಬಂದ್ವಿ, ಮಕ್ಕಳು ಖುಷಿಯಾಗಿದ್ದಾರೆ. ಹೌದು ಹೌದು, ಮಕ್ಳಿಗೋಸ್ಕರ ತೋರ್ಸೋಕ್ಕೆ ಬಂದಿರೋದು.
ಇಲ್ಲಿಗೆ
ಅರಣ್ಯಾಧಿಕಾರಿ ಡಾಕ್ಟರ್ ಪ್ರಭುಗೌಡ, ಮೊದಲ ಹಂತದ ಒಂಬತ್ತು ಆನೆಗಳ ತಪಾಸಣೆ ಮಾಡಲಾಗಿದ್ದು ಎಲ್ಲ ಆನೆಗಳು ಆರೋಗ್ಯವಾಗಿವೆ. ವಿಶೇಷ ಪೂಜೆ ಸಲ್ಲಿಸಿದ ನಂತರ ಆಗಸ್ಟ್ ಹತ್ತರಂದು ಅರಮನೆಗೆ ಕಳುಹಿಸಲಾಗುತ್ತದೆ. ಎರಡನೇ ಹಂತದ ಗಜಪಡೆಯನ್ನು ಸದ್ಯದಲ್ಲೇ ಬರಮಾಡಿಕೊಳ್ಳಲಾಗುವುದು ಎಂದರು.
ಏನಿರುತ್ತೆ ಅದೇ ಇರುತ್ತೆ. ಆಮೇಲೆ ಮಾವುತ ಕವಾಡೀಸ್ಗಳು ಉಳಿಯೋಕ್ಕೆ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ, ಕ್ವಾರ್ಟರ್ಸ್ಗಳು ಕೊಟ್ಟಿದ್ದೀವಿ ಅವ್ರಿಗೆ. ಮತ್ತು ಅಷ್ಟಾದರೂ ಕೂಡ ಅಲ್ಲೇ ಇರ್ತಾರೆ, ಆನೆಗಳ ಹತ್ರನೂ ಇರ್ತಾರೆ ಅವರು. ಹಾಗಾಗಿ ಅಲ್ಲಿ ಒಂದು ಪಕ್ಕದಲ್ಲಿ ಟೆಂಟ್ ಹಾಕ್ಕೊಂಡು ಉಳಿತಾರೆ.